ನಮಸ್ತೆ ವೀಕ್ಷಕರೇ, ನಾಳೆ ನಮ್ಮ ಬೆಂಗಳೂರಿನಲ್ಲಿ RCB versus GT match ಇದೆ. ನಮ್ಮ ಬೆಂಗಳೂರಿಗರು ಈ ಮ್ಯಾಚ್ ನೋಡಲಿಕ್ಕೆ ಎಷ್ಟು ಕ್ಯೂರಿಯಸ್ ಆಗಿದ್ದಾರೆ, ಹಾಗೆಯೇ ನಾಳೆ ಮ್ಯಾಚಲ್ಲಿ ಯಾವ ತಂಡಕ್ಕೆ ನಮ್ಮ ಬೆಂಗಳೂರಿಗರು ಸಪೋರ್ಟ್ ಮಾಡ್ತಾರೆ ಅನ್ನೋದನ್ನು ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ, ಬನ್ನಿ. ಹೇಗಿದೆ, ಹೇಗೆ ಅನ್ನಿಸ್ತಿದೆ ನಾಳೆ ಮ್ಯಾಚ್? ಏನಾಗ್ಬೋದು ಅನ್ಸುತ್ತೆ?
ಏನಿಲ್ಲ, RCB ಗೆಲ್ಲುತ್ತೆ.
ಗೆಲ್ಲುತ್ತೆ ಅಂತ ಅನ್ಸುತ್ತೆ?
ಗೆಲ್ಲುತ್ತೆ,
ಗೆಲ್ಲುತ್ತೆ ಅನ್ಸುತ್ತಾ ಅಥವಾ ಗೆಲ್ಬೇಕು ಅನ್ಸುತ್ತಾ?
ಗೆಲ್ಲಬೇಕೇ ಬೇಕು.
ಓಕೆ,
ಸೋತ್ರು ಗೆದ್ದರು RCBನೇ.
RCBನೇ.
ಹ್ಞೂ,
ಒಟ್ಟು RCB fan ನೀವು. ಸೋತ್ರು RCBನೇ, ಗೆದ್ರೂ RCBನೇ.
ಗೆದ್ರೂ RCBನೇ.
ಓಕೆ, ಈ ಸಲ RCB cup ಗೆಲ್ಲುತ್ತಾ?
ಗೆಲ್ಲೋ ಚಾನ್ಸಸ್ ಇದೆ ಅಲ್ಲ.
ಓಕೆ, ಹೇಗೆ, ಯಾಕೆ 17 ವರ್ಷದಿಂದ ಕಪ್ ಗೆದ್ದಿಲ್ಲ, ಯಾಕೆ ಈ ಸಲ ಕಪ್ ಗೆದ್ದೇ ಗೆಲ್ಲುತ್ತೆ?
ಅದು ಮ್ಯಾನೇಜ್ಮೆಂಟ್ ಸರಿ ಇಲ್ಲ. ಹೇಳೋ ಮ್ಯಾನೇಜ್ಮೆಂಟ್ ಸರಿಯೇ ಇಲ್ಲ ಕರೆಕ್ಟಾಗಿ.
ಹ್ಮ್
ಮೊದಲೇ ಗೆಲ್ಬೋದಿತ್ತು, ABD ಮತ್ತು ಕ್ರಿಸ್ ಗೇಲ್ ಇದ್ದಾಗೆ ಗೆಲ್ಬೋದಿತ್ತು. ಆದರೆ ಆವಾಗ ಮ್ಯಾನೇಜ್ಮೆಂಟ್ ಸರಿ ಇಲ್ಲ, ಇವಾಗೂ ಸರಿ ಇಲ್ಲ.
ಹ್ಮ್
ಇವಾಗೇನೋ ಸ್ವಲ್ಪ ಸರಿಯಾಗಿದೆ. ಸ್ಟಾರ್ಟಿಂಗಲ್ಲೇ ಗೆದ್ದಿದ್ದಾರೆ ಎರಡು ಮ್ಯಾಚು, ಇವಾಗ ಮೂರನೇ ಮ್ಯಾಚು ಗೆಲ್ತಾರೆ, ಗೆದ್ದೇ ಗೆಲ್ತಾರೆ.
ಹ್ಮ್ ಹ್ಮ್ ಗೆದ್ದೇ ಗೆಲ್ತಾರೆ. ಹಾಗಾದ್ರೆ ಈ ಸಲ ಕಪ್ ನಮ್ದೇ.
ಈ ಸಲ ಕಪ್ ನಮ್ಮದೇನೆ.
ನಾಳೆ RCB ಮತ್ತೆ GT match ಇದೆ ಗೊತ್ತಾ?
ಗೊತ್ತು.
ಓಕೆ, ನಾಳೆ ಏನಾಗುತ್ತೆ ಮ್ಯಾಚ್ ಅನ್ಸುತ್ತೆ?
ಪಕ್ಕ RCB ಗೆಲ್ಲುತ್ತೆ.
RCB ಗೆಲ್ಲುತ್ತೆ. ಹೇಗೆ ಹೇಳ್ತೀಯ ಇಷ್ಟೊಂದು ಕಾನ್ಫಿಡೆನ್ಸ್ ಅಲ್ಲಿ?
RCB batsmans ಚೆನ್ನಾಗಿದ್ದಾರಲ್ಲ, ಫಿಲ್ ಸಾಲ್ಟು ಓಪ್ನರು.
ಓಕೆ, ಹ್ಮ್
RCBಗೆ ವಿರಾಟ್ ಕೊಹ್ಲಿ, ರಜತ್ ಪಾಟೀದಾರ್ ಇಬ್ಬರು ಇದ್ದಾರೆ.
ಹ್ಮ್
ಚೆನ್ನಾಗಿ ಆಡ್ತಾರೆ, ಪಕ್ಕ ಚೆನ್ನಾಗಿ.
ಚೆನ್ನಾಗಿ ಆಡ್ತಾರೆ ಅನ್ಸುತ್ತೆ. ಚೆನ್ನಾಗಿ ಆಡ್ತಾರೆ.
GT ಅವರು ಫೈಟ್ ಕೊಡ್ತಾರೆ, ಬಟ್ ಅವ್ರ ಹತ್ರ ಬ್ಯಾಟ್ಸ್ಮನ್ಸ್ ಅಷ್ಟೊಂದಿಲ್ಲ.
ಹ್ಮ್ ಹ್ಮ್
ಅದಕ್ಕೆ ಓಪ್ನಿಂಗಲ್ಲೇ ಜಾಸ್ತಿ ರನ್ಸ್ ಹೊಡೆದ್ರೆ ನಮಗೆ ಸ್ವಲ್ಪ ಡಿಫಿಕಲ್ಟ್ ಆಗ್ಬೋದು, ಬಟ್ will win.
ಹ್ಮ್ ಹಾಗೆ ಆಗ್ತಾರೆ ಅಂತೀರ. ಹಾಗಾದ್ರೆ RCB ಈ ಸಲ ಕಪ್ ಗೆಲ್ಲುತ್ತಾ?
ಹಾಂ, ಎಸ್, ಪಕ್ಕಾ ಗೆಲ್ಲುತ್ತೆ.
ಕಪ್ ಗೆಲ್ಲುತ್ತೆ. ಹಾಗಾದ್ರೆ ಈ ಸಲ ಕಪ್ ನಮ್ದೇ ಅಂತ ಹೇಳ್ಬಿಡು.
ಈ ಸಲ ಕಪ್ ನಮ್ಮದೇ.
ಓಕೆ, ಜೈ RCB.
ಜೈ RCB.
ನಾಳೆ RCB GT match ಇದೆ ಗೊತ್ತಾ?
ಹ್ಞೂ, ಪಕ್ಕ ಗೆಲ್ಲುತ್ತೆ.
ಏನಾಗುತ್ತೆ ನಾಳೆ ಮ್ಯಾಚ್? ಏನ್ ಗೆಲ್ಲುತ್ತೆ?
RCB ಗೆದ್ದೇ ಗೆಲ್ಲುತ್ತೆ.
RCB ಗೆಲ್ಲುತ್ತೆ. ಹೇಗೆ ಹೇಳ್ತೀರಾ ಇಷ್ಟೊಂದು ಕಾನ್ಫಿಡೆನ್ಸ್ ಅಲ್ಲಿ?
ಒಳ್ಳೆ ಟೀಮ್ ಸೆಟ್ ಮಾಡವ್ರೆ ಈ ಸಲ.
ಹ್ಮ್
ಒಳ್ಳೆ ಮ್ಯಾನೇಜ್ಮೆಂಟು, ಒಳ್ಳೆ ಟೀಮ್ ಸೆಟ್ ಮಾಡವ್ರೆ.
ಹ್ಮ್
ಒಳ್ಳೊಳ್ಳೆ ಪ್ಲೇಯರ್ಸ್ ಅವರೆ. ಫಿಲ್ ಸಾಲ್ಟ್ ಓಪನಿಂಗು ಸಖತ್ತಾಗಿ ಆಡ್ಕೊಡ್ತಾರೆ.
ಹ್ಮ್
ಫೈನಲಿ ಟಿಮ್ ಡೇವಿಡ್ ಒಳ್ಳೆ ಫಿನಿಶಿಂಗ್ ಕೊಡ್ತಾರೆ.
ಹ್ಮ್
ಬಾಲಿಂಗ್ ಭುವನೇಶ್ವರ್ ಬಗ್ಗೆ ಮಾತಾಡೋಂಗೆ ಇಲ್ಲ.
ಹ್ಮ್
ಆಮೇಲೆ ಹೇಜಲ್ವುಡ್ಡು ಬೌನ್ಸರು ತಲೆ ತಲೆಗೆ ಹೊಡಿತಾನೆ. ಇನ್ನೇನಿಲ್ಲ, ಅಷ್ಟೇ. ಚೆನ್ನಾಗಿ ಆಡ್ತಾರೆ RCB.
ಒಟ್ನಲ್ಲಿ ಈ ಸಲ RCB ಗೆಲ್ತಾರೆ.
ಈ ಸಲ ಗೆದ್ದೇ ಗೆಲ್ತಾರೆ ಫಿಕ್ಸು.
ಕಪ್ ನಮ್ದೇನಾ?
18ನೇ ಸೀಸನ್ನು, 18ನೇ ನಂಬರ್ ಜರ್ಸಿ ವಿರಾಟ್ ಕೊಹ್ಲಿ ಗೆದ್ದೇ ಗೆಲ್ತಾರೆ ಅಷ್ಟೇ.
ಓಕೆ, 18-18 ಈ ಸಲ ಲಕ್ ಆಗುತ್ತೆ ಅಂತೀರಾ?
ಪಕ್ಕ ಪಕ್ಕ
ಲಕ್ ಆಗುತ್ತಾ ಅಥವಾ ಎಫರ್ಟ್ ಅಲ್ಲಿ ಗೆಲ್ತಾರಾ?
ಪಕ್ಕ. ಲಕ್ಕು ಎಫರ್ಟ್ ಎರಡೂ ಇದೆ, ಗೆದ್ದೇ ಗೆಲ್ತಾರೆ.
ಎರಡು ಇದೆ. ಓಕೆ, ಈ ಸಲ ಕಪ್ ನಮ್ದೇನಾ?
ಪಕ್ಕ ನಮ್ಮದೇ ಈ ಸಲ ಕಪ್.
ಹೇಳ್ಬಿಡಿ ಮತ್ತೆ.
ಈ ಸಲ ಕಪ್ ನಮ್ಮದೇ.
ಜೈ RCB.
ಜೈ RCB.
Okay, ಮೊನ್ನೆ CSK ಮತ್ತೆ RCB ಎದುರು RCB match ಅಲ್ಲಿ CSK ಎದುರು RCB ಗೆದ್ಬಿಡ್ತು.
ಹಾಂ, ತುಂಬ ಖುಷಿ ಆಯಿತು.
ಹೇಗೆ ಅನಿಸ್ತು ಅದು? ತುಂಬಾ ಖುಷಿ. ನಾಳೆ GT ಮತ್ತೆ RCB match ಏನಾಗ್ಬೋದು?
ಹೊಡೆದೇ ಹೊಡಿತಾರೆ.
ಯಾರು ಹೊಡಿತಾರೆ?
RCB.
RCB ಗೆದ್ದೇ ಗೆಲ್ತಾರೆ, ಕನ್ಫರ್ಮ್.
ಹಾಂ, ಪಕ್ಕ.
ಫುಲ್ ಕಾನ್ಫಿಡೆನ್ಸ್ ಅಲ್ಲಿ ಹೇಳ್ತಿದ್ದೀರಾ, ಹೇಗೆ ಇಷ್ಟೊಂದು ಕಾನ್ಫಿಡೆನ್ಸು?
ಹಾಂ, ನಮ್ಮ RCB ಬಿಟ್ಕೊಡೋಕ್ಕಾಗಲ್ವಲ್ಲ, ಪಕ್ಕ ಹೊಡೆದೇ ಹೊಡಿತಾರೆ.
ಓ ಹಾಗೆ, ಸೋತ್ರುನು RCB, ಗೆದ್ರುನು RCB.
ಹಾಂ, ಪಕ್ಕ.
Okay, thank you.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.